ನಮಸ್ತೆ viewers, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೆಸಿಪಿ ಎಳ್ನೀರು ಪಾಯಸ. ತುಂಬ ಟೇಸ್ಟಿಯಾಗಿ ಈಸಿಯಾಗಿ ಮಾಡ್ಬೋದು. ಇದನ್ನು ತಮಿಳ್ನಾಡಲ್ಲಿ ತುಂಬ ಫೇಮಸ್ ಡಿಶ್ ಎಳ್ನೀರು ಪಾಯಸಮ್ ಅಂತ. ಅದನ್ನು ನನ್ನ ಮನೇಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ. ಒಂದು ಎಳ್ನೀರನ್ನ ತೊಗೊಂಡಿದ್ದೀನಿ, ಗಂಜಿ ಇರುವಂಥದ್ದು. ತುಂಬ ಗಂಜಿ ಇದ್ದರೂ ಚೆನ್ನಾಗಿರುತ್ತೆ, ಸ್ವಲ್ಪ ತೆಳುವಾಗಿ ಗಂಜಿ ಇದ್ರೂ ಪರವಾಗಿಲ್ಲ, ತೊಗೋಬೋದು ನೀವು. ನೀವು ಕ್ವಾಂಟಿಟಿ ತುಂಬ ಮಾಡ್ತೀರಂದರೆ ಒಂದು ಎರಡು ತೊಗೊಳ್ಬೋದು, ಎರಡು ಎರಡು ಅಥವಾ ಮೂರು ತೊಗೋಬೋದು. ನಾನಿಲ್ಲಿ ಕಮ್ಮಿ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಒಂದು ಎಳ್ನೀರು ಕಾಯಿ ತೊಗೊಂಡಿದ್ದೀನಿ. ಗಂಜಿ ಇದೆ ಅಲ್ವಾ, ಅದು ತೆಂಗಿನಕಾಯಿ ತೊಗೊಂಡು ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಳ್ಬೇಕು ಮೊದಲಿಗೆ. ಈಗ Ingredients: ಗೋಡಂಬಿ, ಬಾದಾಮಿ, pista ಹಾಗೂ ಬೆಲ್ಲ. ಅದನ್ನು ಕೂಡ ಸಣ್ಣದಾಗಿ ಪುಡಿ ಮಾಡಿಟ್ಕೊಂಡಿದ್ದೀನಿ ಬೆಲ್ಲನ. ಏಲಕ್ಕಿ ಪುಡಿ, ಒಂದು ತೆಂಗಿನಕಾಯಿ, ಅದನ್ನು ಕೂಡ ಸಣ್ಣದಾಗಿ ಕಟ್ಟಿಟ್ ಮಾ ಕಟ್ ಮಾಡಿಟ್ಕೊಂಡಿದ್ದೀನಿ. ಎಳ್ನೀರು, ಹಾಗೆ ಹಾಲು, ಹಾಗೆ ತೆಂಗಿನಕಾಯಿದ ಗಂಜಿ ಇರುತ್ತಲ್ಲ ಅದನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ಒಂದು ಪಾತ್ರೆಯಲ್ಲಿ ಹಾಲನ್ನ ಬಿಸಿ ಮಾಡ್ಕೊಳ್ಳೋಣ. ನಾನು ಮುಕ್ಕಾಲು ಕಪ್ ಅಷ್ಟು ತೊಗೊಂಡಿದ್ದೀನಿ ಹಾಲು. ಹಾಲು ಚೆನ್ನಾಗಿ ಕುದೀತಾ ಇರಲಿ. ಈಗ ಅದಕ್ಕೆ ನಾವು ಕಟ್ ಮಾಡಿ ಇಟ್ಟುವಂಥ ಹಸಿ ತೆಂಗಿನಕಾಯಿ ಇದೆಯಲ್ವ, ಅದನ್ನು ಮಿಕ್ಸಿಗೆ ಹಾಕಿ ಹಾಲನ್ನ ತೆಗಿಬೇಕು, ಹಾಲು ತಗೋಬೇಕು. ಅದಕ್ಕೆ ನೀರು ಬೇಡ, ನೀವು ಎಳ್ನೀರನ್ನು ಇಟ್ಕೊಂಡಿದ್ದೀರ ಅದನ್ನೇ ಹಾಕಿ ರುಬ್ಕೊಳ್ಳಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಕ್ವಾಂಟಿಟಿ ಕೂಡ ಹೆಚ್ಚಾಗುತ್ತೆ ಈ ತೆಂಗಿನ ಹಾಲು ಹಾಕೋದ್ರಿಂದ. ಘಮ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಾಲನ್ನ ನಾವು ಇಟ್ಟಿದ್ದೀರಲ್ಲ, ಆಗಾಗ ಸ್ವಲ್ಪ ತಿರುಗಿಸ್ತಾ ಇರಬೇಕು. ಅದು ಹಾಲು ಕಾದು ಅರ್ಧ ಥರ ನಾನು ಹಾಕಿರೋ ಮುಕ್ಕಾಲು ಕಪ್ಪು ಕಮ್ಮಿ ಹಾಕ್ತಾ ಬರಬೇಕು, ಅರ್ಧ ಹಾಕಬೇಕು. ಚೆನ್ನಾಗಿ ಕುದೀತಾ ಇರಲಿ, ಆಗಾಗ ತಿರುಗಿಸ್ತೀರಿ ನೀವು. ಈಗ ನಾವು ರುಬ್ಕೊಂಡಿರೋ ತೆಂಗಿನಕಾಯಿ ಸೋದಿಸ್ಕೊಳ್ಳೋಣ. ತುಂಬ ಈಸಿ ರೆಸಿಪಿ, ಇಷ್ಟೇ ಮಾಡಬೇಕಾಗಿರೋದು. ಈಗ ಇದನ್ನ ಸೋದಿಸ್ಕೊಂಡ್ಮೇಲೆ ಹಾಲು ಕಾದ್ಮೇಲೆ ಈ Ingredients ಎಲ್ಲ ಸೇರಿಸಿದ್ರೆ ಎಳ್ನೀರು ಪಾಯಸಮ್ ರೆಡಿ ಆಗುತ್ತೆ. ಓಕೆನಾ? ಈಗ ತೆಂಗಿನ ಹಾಲನ್ನ ಸೋದಿಸ್ಕೊತಾ ಇದ್ದೀನಿ. ಇದನ್ನು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಸ್ವೀಟ್ ಆಗಿರುತ್ತಲ್ವ, ಅವ್ರಿಗೂ ಕೊಟ್ಟರು ಚೆನ್ನಾಗಿರುತ್ತೆ. ಈಗ ನೋಡಿ ಹಾಲು ಕಾಯ್ತಾ ಇದೆ, ತಿರುಗಿಸ್ತಿರ್ಬೇಕು ಆಗಾಗ.
ಗಟ್ಟಿಯಾಗಿದೆ. ಇದನ್ನು ಮನೆಯಲ್ಲಿ ಈಸಿಯಾಗಿ ಮಾಡ್ಬೋದು. ಮಕ್ಕಳಿಗೆ ಸ್ವೀಟ್ ಏನಾದರೂ ಮಾಡಬೇಕು ಅಂದರೆ ಹೆಲ್ತಿಯಾಗಿ ಈ ಥರ ಮಾಡಿಕೊಡಿ. ಇದನ್ನು ಬೇಸಿಗೆಗಾಲದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ತಂಪಾಗಿರುತ್ತೆ. ಈಗ ಹಾಲು ಕಾದಿದೆ ಅಲ್ವಾ, ಅದಕ್ಕೆ ಬೆಲ್ಲನ ಪುಡಿ ಮಾಡಿಟ್ಕೊಂಡೆ ಅದನ್ನು ಸೇರಿಸ್ತಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ತಿರುಗಿಸಿ ಚೆನ್ನಾಗಿ ಹಾಲಲ್ಲಿ ಕುದಿಬೇಕು ಬೆಲ್ಲ ಕೂಡ. ಅದ್ರ ಕಲರೆಲ್ಲ ಚೇಂಜ್ ಆಗುತ್ತೆ, ತಿಕ್ನೆಸ್ಸನ್ನು ಜಾಸ್ತಿ ಆಗುತ್ತೆ. ಇದಕ್ಕೆ ಬೇಕಾದರೆ ನೀವು ಸಕ್ಕರೆ ಕೂಡ ಹಾಕ್ಕೋಬೋದು. ಮಿಕ್ಸ್ ಮಾಡೋಣ ಚೆನ್ನಾಗಿ. ಇದನ್ನು ಈಗ ನಾವು ರೆಡಿ ಮಾಡಾದ್ಮೇಲೆ ಹಾಗೆ ಕೂಡ ತಿನ್ಬೋದು, ಇಲ್ಲಾಂದರೆ ಫ್ರಿಜ್ಜಲ್ಲಿಟ್ಟು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಹಾಲು ಸೋದಿಸ್ಕೊಂಡಾಗಿದೆ. ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಗಂಜಿ, ತೆಂಗಿನಕಾಯಿ ಗಂಜಿ ಇದೆಯಲ್ವ, ಅದನ್ನು ಕೂಡ ಬೌಲ್ಗೆ ಸೇರಿಸ್ಕೊಳ್ಳೋಣ. ಮೇನ್ ಇದರಲ್ಲಿ ಇದೆ, ತುಂಬ ಚೆನ್ನಾಗಿರುತ್ತೆ. ಆಗಾಗ ತಿನ್ನುವಾಗ ಪಾಯಸದಲ್ಲಿ ಸಿಗ್ತಿದ್ದಾಗ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಬೆಲ್ಲದ ಹಾಲನ್ನು ಆಫ್ ಮಾಡಿ ಸ್ವಲ್ಪ ಹಾರಿಸ್ಕೋಬೇಕು. ಆ ಹಾಲನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ತಿಕ್ಕಾಗಿದೆ. ಇದನ್ನು ಬೌಲ್ಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಪಾಯಸಕ್ಕೆ ಗೋಡಂಬಿ, ಬಾದಾಮಿ, ಪಿಸ್ತಾ ಅಂತ ತೊಗೊಂಡಿದ್ದೀನಲ್ಲ, ಅದನ್ನು ಬೇಕಾದರೆ ನೀವು ತುಪ್ಪದಲ್ಲಿ ಹುರಿದು ಕೂಡ ಹಾಕ್ಕೋಬೋದು. ನಾನೀಗ ಹಾಗೆ ಹಾಕಿದ್ದೀನಿ. ತಿನ್ನುವಾಗ ಹಾಗೆ ಸಿಗ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಇದರ ಮೇಲೆ ಸ್ವಲ್ಪ ಅಂದರೆ ತೀರಾ ಚಿಟಿಕೆಯಷ್ಟು ಹಾಕ್ಕೊಳ್ಳಿ ಏಲಕ್ಕಿ ಪುಡಿ. ನಾನು ಮೊದಲೇ ಏಲಕ್ಕಿ ಪುಡಿನ ಸಕ್ಕರೆ, ಏಲಕ್ಕಿ ಮತ್ತು ಸಕ್ಕರೆಯನ್ನು ಹಾಕಿ ರುಬ್ಬಿ ಎತ್ತಿಟ್ಕೊಂಡಿರ್ತೀನಿ. ಈ ಥರ ಡಿಶಸ್ ಎಲ್ಲ ಮಾಡೋವಾಗ ಈಸಿ ಆಗುತ್ತೆ ಅಂತ. ಈಗ ಅದಕ್ಕೆ ಸಣ್ಣದಾಗಿ ಹಚ್ಚಿರೋ ಪಿಸ್ತಾ ಹಾಗೆ ಬಾದಾಮ್ ಎಲ್ಲನೂ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಗೋಡಂಬಿ ಇದನ್ನೆಲ್ಲ ಹಾಕಿ ಒಂದು ತಿರುವು ಕೊಟ್ಟರೆ ಎಳನೀರು ಪಾಯಸ ರೆಡಿ. ಟೇಸ್ಟಿ ಆ್ಯಂಡ್ ಹೆಲ್ತಿ ಕೂಡ. ಬೇಸಿಗೆಗಾಲದಲ್ಲಿ ಮಾಡಿ ಇದನ್ನು ಮಕ್ಕಳಿಗೆ ಕೊಟ್ಟರೆ ತುಂಬ ತಂಪು, ಬಾಡಿಗೆ ಒಳ್ಳೆಯದು. ಒಂದು ತಿರುವು ಕೊಟ್ಟರೆ ಆಯಿತು. ಇದನ್ನು ಹಾಗೆ ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆಗಲೇ ಹೇಳ್ದಾಗೆ ಫ್ರಿಜ್ಜಲ್ಲಿ ಇಟ್ಟು ತಿಂದ್ರೂ ಕೂಡ ತುಂಬ ಚಿಲ್ಲಾಗಿ ಸೂಪರಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಮಿಸ್ ಮಾಡದೆ ನಮ್ಮ ವೀಡಿಯೋಸ್ನ ನೋಡ್ಬೋದು. Thank you so much.